ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಉಮಾಮಹೇಶ್ವರ ವ್ರತವನ್ನು ಸಂಪೂರ್ಣವಾಗಿ ಪೂಜೆಯ ವಿಧಾನದಿಂದ ಹಿಡಿದು ಕಥೆಯವರೆಗೂ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಈ ಉಮಾಮಹೇಶ್ವರ ವ್ರತವನ್ನು ಭಾದ್ರಪದ ಹುಣ್ಣಿಮೆಯಂದು ಆಚರಣೆ ಮಾಡಲಾಗುತ್ತೆ. ಈ ಒಂದು ವ್ರತವನ್ನು ನಾವು ಯಾಕೆ ಮಾಡಬೇಕು ಅಂತ ಅಂದರೆ, ಇದು ಕುಟುಂಬದ ಸಂತೋಷ, ಮನೆಯಲ್ಲಿ ಸಮೃದ್ಧಿ ಮತ್ತು ದೀರ್ಘಕಾಲದ ಸಂತೋಷದ ದಾಂಪತ್ಯ ಜೀವನಕ್ಕಾಗಿ ನಡೆಸಲಾಗುತ್ತೆ. ಈ ಒಂದು ವ್ರತವನ್ನು ದೈವಿಕ ದಂಪತಿಗಳಾದ ಉಮಾ ಮತ್ತು ಮಹೇಶ್ವರನಿಗೆ ಸಮರ್ಪಿಸಲಾಗುತ್ತೆ. ಬನ್ನಿ ಇವಾಗ ಭಾದ್ರಪದ ಪೌರ್ಣಿಮೆಯಂದು ಉಮಾಮಹೇಶ್ವರ ವ್ರತವನ್ನು ಮನೆಯಲ್ಲಿ ಯಾವ ರೀತಿ ಪೂಜೆಯನ್ನು ಮಾಡ್ಕೋಬೇಕು ಮತ್ತು ಪೂಜೆ ಆದಮೇಲೆ ಈ ಕಥೆಯನ್ನು ಓದಲೇಬೇಕು. ಸಂಪೂರ್ಣವಾಗಿ ಕಥೆ ಸಮೇತ ಈ ಪೂಜಾ ವಿಧಾನವನ್ನು ನಾನು ತಿಳಿಸ್ತಾ ಇದ್ದೀನಿ. ಈ ಒಂದು ವ್ರತವನ್ನು ಸಾಮಾನ್ಯವಾಗಿ ಭಾದ್ರಪದ ಪೌರ್ಣಿಮೆ ಎಂದು ಆಚರಣೆ ಮಾಡ್ತೀವಿ. ಈ ಒಂದು ವ್ರತವನ್ನು ಆಚರಿಸುವ ಉದ್ದೇಶ ಆದರೂ ಏನು ಅಂದರೆ, ಕುಟುಂಬದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತೆ. ದೀರ್ಘಕಾಲದ ಮತ್ತು ಸಂತೋಷದ ದಾಂಪತ್ಯ ಜೀವನಕ್ಕಾಗಿ ಈ ಒಂದು ವ್ರತವನ್ನು ಮಾಡಬೇಕು. ಮತ್ತು ಇತ್ತೀಚೆಗೆ ವಿವಾಹವಾದ ದಂಪತಿಗಳು ಸಂತಾನೋತ್ಪತ್ತಿ ಉದ್ದೇಶಗಳಿಗಾಗೂ ಕೂಡ ಇದನ್ನು ಆಚರಣೆ ಮಾಡ್ಬೋದು. ಈ ಒಂದು ಉಮಾಮಹೇಶ್ವರ ವ್ರತವು ಸಂತೋಷಕ್ಕಾಗಿ, ಸಂತೋಷದ ದಾಂಪತ್ಯ ಜೀವನಕ್ಕಾಗಿ ನಡೆಸುವ ಒಂದು ಪವಿತ್ರ ಆಚರಣೆ. ಈ ಪೂಜೆಯು ಮನಸ್ಸನ್ನು ಚುರುಕುಗೊಳಿಸಿ ಏಕಾಗ್ರತೆಯನ್ನು ಸುಧಾರಿಸುತ್ತೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಇನ್ನು ಈ ವ್ರತವನ್ನು ಎರಡು ಅಥವಾ ಮೂರು ಸಲ ಮಾತ್ರ ಈ ವ್ರತವನ್ನು ಮಾಡೋದಕ್ಕಾಗೋದು. ಯಾವ ಸಮಯದಲ್ಲಿ ಅಂತ ಅಂದರೆ, ಒಂದು ಮಾಘ ಮಾಸದ ಹುಣ್ಣಿಮೆ ದಿನ, ಇನ್ನೊಂದು ಭಾದ್ರಪದ ಮಾಸದ ಹುಣ್ಣಿಮೆ ದಿನ ಮತ್ತು ಕಾರ್ತಿಕ ಮಾಸದಲ್ಲಿ. ಹೀಗೆ ವರ್ಷದಲ್ಲಿ ಮೂರು ಸಲ ಮಾತ್ರ ಮಾಡುವಂಥ ತುಂಬಾ ಸರಳವಾದಂಥ ಪೂಜೆ ಇದು. ಗಂಡ ಹೆಂಡತಿ ಅನ್ಯೋನ್ಯವಾಗಿರಲಿ ಅಂತ ಈ ಪೂಜೆನ ಮಾಡಬೇಕು. ಇದಕ್ಕೋಸ್ಕರ ಶಿವ ಪಾರ್ವತಿಯನ್ನು ಹೆಚ್ಚಾಗಿ ಪೂಜೆ ಮಾಡಬೇಕು. ಅದರಲ್ಲೂ ಪ್ರತಿ ಸೋಮವಾರ ಹೆಚ್ಚಾಗಿ ಶಿವನ ಆರಾಧನೆ ಮಾಡೋದ್ರಿಂದ ದಾಂಪತ್ಯ ಜೀವನ ತುಂಬಾ ಚೆನ್ನಾಗಿರುತ್ತೆ. ಉಮಾಮಹೇಶ್ವರ ವ್ರತ ಸ್ಕಂದ ಪುರಾಣದಲ್ಲಿ ಉಲ್ಲೇಖಿಸಲಾದ ಪವಿತ್ರ ಮಹಾವ್ರತಗಳಲ್ಲಿ ಈ ಒಂದು ವ್ರತ ಶಿವ ಮತ್ತು ಪಾರ್ವತಿ ದೇವಿಗೆ ಸಮರ್ಪಿತವಾಗಿರೋದು. ಇದನ್ನು ದಾಂಪತ್ಯ ಸುಖಕ್ಕಾಗಿ ಆಚರಿಸಲಾಗುತ್ತೆ. ಈ ವ್ರತವನ್ನು ನಿಮ್ಮ ಶಕ್ತಿಗೆ ಅನುಸಾರ ಒಂದು ವರ್ಷ, ಎರಡು ವರ್ಷ, ಮೂರು, ಐದು ವರ್ಷ ಅಥವಾ ಹನ್ನೆರಡು ವರ್ಷಗಳ ಕಾಲ ಮಾಡ್ಬೋದು. ಆ ನಂತರ ಉದ್ಯಾಪನೆಯನ್ನು ಮಾಡ್ಕೋಬೇಕು. ಮತ್ತು ನಾನು ಹುಣ್ಣಿಮೆ ದಿನ ಲಕ್ಷ್ಮೀ ಪೂಜೆ ಮಾಡೋದನ್ನು ಕೂಡ ತಿಳಿಸಿದ್ದೀನಿ. ಆ ದಿನ ಮಾಡುವಂಥ ಉಮಾಮಹೇಶ್ವರ ವ್ರತ ಕೂಡ ತಿಳಿಸ್ತಾ ಇದ್ದೀನಿ. ನಿಮ್ಮ ನಿಮ್ಮ ಸಮಸ್ಯೆ ಅನುಗುಣವಾಗಿ ನೀವು ಪೂಜೆನ ಮಾಡ್ಕೋಬೋದು. ಆರ್ಥಿಕ ಸಮಸ್ಯೆ ತುಂಬಾ ಇದೆ ಅನ್ನೋರು ನಾನು ತಿಳಿಸ್ದಂಗೆ ಹುಣ್ಣಿಮೆ ದಿನ ಮಾಡುವಂಥ ಲಕ್ಷ್ಮೀ ಪೂಜೆನ ಮಾಡ್ಕೊಳ್ಳಿ. ಗಂಡ ಹೆಂಡತಿ ಜೀವನದಲ್ಲಿ ಚೆನ್ನಾಗಿರಬೇಕು ಅಂತಂದರೆ ಈ ವ್ರತವನ್ನು ಮಾಡಿ.
ಇನ್ನು ಒಬ್ಬರು ವೀವರ್ಸ್ ಒಬ್ಬರು ಕೇಳಿದರು, ನನ್ನ ಗಂಡ ತುಂಬಾ ಕುಡಿತಾ ಇದ್ದಾರೆ, ಕುಡಿಯೋದನ್ನು ಬಿಡ್ತಾನೆ ಇಲ್ಲ, ಅದಕ್ಕೇನಾದರೂ ವ್ರತ ಪೂಜೆ ಏನಾದರೂ ಇದ್ದರೆ ಹೇಳಿ ಅಂತ ಕೇಳಿದರು. ಅದಕ್ಕೋಸ್ಕರ ಈ ಒಂದು ವ್ರತದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಗಂಡ ಹೇಳಿದ ಮಾತು ಕೇಳೋದಿಲ್ಲ, ತುಂಬಾ ಕುಡಿತಾ ಇದ್ದಾರೆ, ನಮ್ಮಲ್ಲಿ ಹೊಂದಾಣಿಕೆ ಅನ್ನೋದೇ ಇಲ್ಲ, ಇದೆಲ್ಲ ಸರಿ ಹೋಗಬೇಕು ಅಂತ ಅಂದರೆ ಈ ವ್ರತವನ್ನು ಮಾಡಬೇಕು. ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ, ಪ್ರತಿಯೊಬ್ಬ ಗಂಡನಿಗೂ ಆಕೆಯ ಹೆಂಡತಿ ಸಾಕ್ಷಾತ್ ಲಕ್ಷ್ಮೀ ಸ್ವರೂಪನೇ. ಈ ಎಲ್ಲ ವ್ರತ ಪೂಜೆಗಳನ್ನು ಮಾಡೋದಕ್ಕಿಂತ ಯಾವೊಬ್ಬ ಗಂಡ ತನ್ನ ಹೆಂಡತಿಯನ್ನು ತುಂಬ ಗೌರವದಿಂದ ನೋಡ್ಕೊತಾರೋ ಅಂಥ ಗಂಡನನ್ನು ಆ ಮಹಾಲಕ್ಷ್ಮಿ ಯಾವತ್ತೂ ಕೈ ಬಿಡೋದಿಲ್ಲ. ನೀವು ನಿಮ್ಮ ಹೆಂಡತಿಯನ್ನು ಕೈ ಹಿಡಿದ್ರೆ ಆ ಸಾಕ್ಷಾತ್ ಮಹಾಲಕ್ಷ್ಮಿ ನಿಮ್ಮ ಕೈ ಹಿಡಿತಾರೆ. ಈ ಮಾತನ್ನು ನೆನ್ಪಿಟ್ಕೊಳ್ಳಿ. ಹಾಗಂತ ಹೆಂಡತಿ ಕೂಡ ಅಷ್ಟೇ ಸಾಕ್ಷಾತ್ ಪಾರ್ವತಿಯಾಗೇ ಇರಬೇಕು. ಶಿವ ಸ್ಮಶಾನವಾಸಿ ಆದರೂ ಪರವಾಗಿಲ್ಲ, ಅವನೇ ಪತಿಯಾಗಬೇಕು ಅಂತ ಹೇಳಿ ಸಾವಿರಾರು ವರ್ಷಗಳ ಕಾಲ ತಪಸ್ಸನ್ನು ಮಾಡಿ ಶಿವನನ್ನು ಪತಿಯಾಗಿ ಪಡೆದಿರುವಂಥದ್ದು. ತನ್ನ ಕುಟುಂಬವನ್ನು ಉಳಿಸ್ಕೊಳ್ಳೋಕ್ಕೆ, ಕಟ್ಕೊಳ್ಳೋಕ್ಕೋಸ್ಕರ ತುಂಬ ಹೋರಾಟ ಮಾಡಿ ಭದ್ರಕಾಳಿಯ ಅವತಾರವನ್ನು ಎತ್ತಿರುವಂಥದ್ದು. ಈ ಕಥೆಯನ್ನು ನೀವು ಕೂಡ ಕೇಳಿರ್ತೀರ. ಯಾವಾಗಲೂ ಅಷ್ಟೇ, ಪ್ರೀತಿ ನಾಲ್ಕು ಗೋಡೆ ಮಧ್ಯೆ ಇರಬೇಕು, ಗೌರವ ನಾಲ್ಕು ಜನರ ಮುಂದೆ ಇರಬೇಕು. ಅಂದರೆ ಗಂಡ ಆಗಲಿ ಹೆಂಡತಿನೇ ಆಗಲಿ ಮನೆಯಲ್ಲಿ ಪ್ರೀತಿ ತೋರಿಸ್ಬೇಕು, ನಾಲ್ಕು ಜನರ ಮುಂದೆ ಗೌರವವನ್ನು ಕೊಡಬೇಕು. ಇನ್ನು ವ್ರತದ ಬಗ್ಗೆ ಹೇಳಬೇಕು ಅಂತ ಅಂದರೆ ವ್ರತದ ಉದ್ಯಾಪನೆ ಕೂಡ ಅಷ್ಟೇ. ನೀವು ಎಷ್ಟು ವರ್ಷ ಮಾಡ್ತೀರಾ ಅಂತ ಸಂಕಲ್ಪ ಮಾಡ್ಕೊಳ್ಳಿ. ನಾವು ಎಲ್ಲ ಹಬ್ಬಗಳನ್ನು ಯಾವ ರೀತಿ ಆಚರಣೆ ಮಾಡ್ತೀವೋ ಅದೇ ರೀತಿಯೇ ವರ್ಷಕ್ಕೆ ಒಂದು ಸಲ ಮಾಡೋವಂಥದ್ದು. ಒಂದು ವರ್ಷ ಮಾಡಿ ನಿಲ್ಲಿಸ್ತೀವಿ ಅಂತ ಅಂದರೆ ಏನೂ ತೊಂದರೆ ಇಲ್ಲ, ಏಕೆಂದರೆ ಮೊದಲನೇ ವರ್ಷ ಯಾವಾಗಲೂ ನಮ್ಮ ಸಂಕಲ್ಪ ಆಗಿರುತ್ತೆ, ಹಾಗಾಗಿ ನಮಗೆ ಆ ಲೆಕ್ಕ ಬರೋದಿಲ್ಲ. ಇದಾದಮೇಲೆ ನಾವು ಎರಡು ವರ್ಷ, ಮೂರು ವರ್ಷ, ಐದು ವರ್ಷ ಈ ರೀತಿ ಏನು ಮಾಡ್ತೀವೋ ಆಗ ನಮಗೆ ಅದು ಲೆಕ್ಕ ಬರುತ್ತೆ. ಅದನ್ನು ಮುಂದುವರ್ಸ್ಕೊಂಡು ಹೋದರೆ ಮಾತ್ರ ಲೆಕ್ಕ ಬರುತ್ತೆ. ಒಂದು ಸಲ ಮಾಡಿ ಮುಗಿಸಿದ್ರೆ ಖಂಡಿತ ನಮಗೆ ಲೆಕ್ಕ ಬರೋದಿಲ್ಲ. ಒಂದು ವರ್ಷ ಮಾಡಿ ನೋಡಿ, ನಿಮ್ಮ ಜೀವನದಲ್ಲಿ ಸುಧಾರಣೆ ಕಾಣಿಸುತ್ತೆ, ನಿಮ್ಮಲ್ಲಿ ಹೊಂದಾಣಿಕೆ ಇದೆ, ಪ್ರೀತಿ ವಿಶ್ವಾಸ ಹೆಚ್ಚಾಗಿದೆ ಅಂತ ಅಂದರೆ ಮುಂದಿನ ವರ್ಷವೂ ಕೂಡ ಮಾಡ್ಬೋದು. ಇವಾಗ ಪೂಜೆ ವಿಧಾನವನ್ನು ತಿಳ್ಕೊಳ್ಳೋಣ. ತುಂಬಾ ಸರಳವಾದಂಥ ವಿಧಾನ. ಪ್ರತಿ ಸೋಮವಾರ ನೀವು ಯಾವ ರೀತಿ ಮನೆಯಲ್ಲಿ ಪೂಜೆ ಮಾಡ್ತೀರೋ ಅದೇ ರೀತಿಯೇ ಮಾಡೋದು. ಹುಣ್ಣಿಮೆ ದಿನ ಬೆಳಗ್ಗೆ ಬೇಗ ಎದ್ಬಿಟ್ಟು ಮನೆಯೆಲ್ಲ ಗುಡಿಸಿ ಒರೆಸಿ ತಲೆಗೆ ಸ್ನಾನ ಮಾಡ್ಕೊಳ್ಳಿ. ಒಗ್ದಿರುವಂಥ ಮಡಿಯಾದ ಬಟ್ಟೆಯನ್ನು ಹಾಕ್ಕೊಳ್ಳಿ. ಹಿಂದಿನ ದಿನವೇ ಪೂಜೆಗೆ ಸಿದ್ಧತೆನ ಮಾಡ್ಕೊಂಡಿದ್ರೆ ಒಳ್ಳೆಯದು. ಏಕೆಂದರೆ ಹುಣ್ಣಿಮೆ ದಿನ ಪೂಜೆ ಸಾಮಾನು ತೊಳೆಯೋದು, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡೋದು ಮಾಡಬಾರ್ದು. ಅದಕ್ಕೋಸ್ಕರ ಆದಷ್ಟು ಹಿಂದಿನ ದಿನವೇ ರೆಡಿ ಮಾಡಿಟ್ಕೊಳ್ಳಿ. ಈ ಸಲ ಭಾದ್ರಪದ ಹುಣ್ಣಿಮೆ ದಿನ ಗ್ರಹಣನೂ ಕೂಡ ಇರೋದ್ರಿಂದ ಸಾಧ್ಯವಾದರೆ ದೇವ್ರ ಮನೆನ ಕ್ಲೀನ್ ಮಾಡಿಟ್ಕೊಳ್ಳಿ, ಇಲ್ಲ ಅಂದರೂ ಪರವಾಗಿಲ್ಲ. ಯಾಕೆಂದರೆ ಮತ್ತೆ ಸೋಮವಾರ ಕ್ಲೀನ್ ಮಾಡಿಕೊಳ್ಳೇಬೇಕಾಗುತ್ತೆ. ಹಾಗಾಗಿ ನೀವು ದೀಪಗಳು, ದೇವರ ವಿಗ್ರಹಗಳು ಇದಿಷ್ಟು ಮಾತ್ರ ತೊಳೆದ್ಬಿಟ್ಟು ದೇವ್ರ ಮನೆನ ಒರೆಸಿ ಹಾಗೆ ಸಿಂಪಲಾಗಿ ಪೂಜೆನ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಹುಣ್ಣಿಮೆ ದಿನ ಮಹಾಲಕ್ಷ್ಮಿ ಪೂಜೆನ ಕೂಡ ತಿಳಿಸಿದ್ದೀನಿ, ಮತ್ತು ಈ ವ್ರತನೂ ಕೂಡ ತಿಳಿಸ್ತಾ ಇದ್ದೀನಿ.
ಯಾರಿಗೆ ಯಾವುದು ಅವಶ್ಯಕತೆ ಇದೆಯೋ ಅವರು ಪೂಜೆಯನ್ನು ಮಾಡ್ಕೋಬೋದು. ಶಿವನ ಪೂಜೆಯನ್ನು ಸಂಜೆ ಪ್ರದೋಷ ಕಾಲದಲ್ಲಿ ಮಾಡೋದು ಒಳ್ಳೆಯದು. ಈ ಸಲ ಹುಣ್ಣಿಮೆ ಇರೋದ್ರಿಂದ ಬೆಳಗ್ಗೆ ಮಾಡಿದ್ರೆ ಒಳ್ಳೆಯದು. ಹತ್ತು ಗಂಟೆ ಒಳಗಾಗಿ ಈ ಪೂಜೆನ ಮಾಡ್ಕೊಳ್ಳಿ. ಸಂಜೆ ಹಾಗೆ ದೇವ್ರ ಮನೆಯಲ್ಲಿ ದೀಪ ಹಚ್ಚಿದ್ರೆ ಸಾಕು. ಸೋಮವಾರ ಬೆಳಗ್ಗೆ ಇದನ್ನೆಲ್ಲ ವಿಸರ್ಜನೆ ಮಾಡ್ಕೊಳ್ಳಿ. ಮತ್ತು ಸೋಮವಾರದಿಂದ ಪಿತೃಪಕ್ಷ ಪ್ರಾರಂಭ ಆಗ್ತಾ ಇದೆ. ಪಿತೃದೇವತೆಗಳ ಆಶೀರ್ವಾದ ಕೂಡ ನಿಮಗೆ ಸಿಗುತ್ತೆ. ಪಿತೃಪಕ್ಷ ಪ್ರಾರಂಭಕ್ಕೂ ಮೊದಲು ಈ ರೀತಿ ಶಿವನ ಪೂಜೆ ಮಾಡಿ ಪ್ರಾರಂಭ ಮಾಡೋದು ತುಂಬಾ ಒಳ್ಳೆಯದು. ಆ ನಂತರ ಯಾರೆಲ್ಲ ಪಿತೃಪಕ್ಷ ಆಚರಣೆ ಮಾಡ್ತೀರೋ ಅದಕ್ಕೆ ತಕ್ಕಂತೆ ಸಿದ್ಧತೆಯನ್ನು ಮಾಡ್ಕೊಳ್ಳಿ. ಏನಾದರೂ ಸಣ್ಣ ಪುಟ್ಟ ದೋಷಗಳಿದ್ದರೂ ಆ ಶಿವ ಪಾರ್ವತಿ ಆಶೀರ್ವಾದದಿಂದ ಎಲ್ಲನೂ ನಿವಾರಣೆ ಆಗುತ್ತೆ. ಶಿವ ಪಾರ್ವತಿಯ ಆಶೀರ್ವಾದದಿಂದ ಜೊತೆಗೆ ನಿಮ್ಮ ಪಿತೃಗಳ ಆಶೀರ್ವಾದ ಕೂಡ ನಿಮಗೆ ಸಿಗುತ್ತೆ. ನಿಮ್ಮ ದಾಂಪತ್ಯ ಜೀವನ ಚೆನ್ನಾಗಿರುತ್ತೆ. ಸಾಧ್ಯವಾದರೆ ಈ ದಿನ ಶಿವ ಪಾರ್ವತಿಗೆ ಅಥವಾ ನೀವು ಲಕ್ಷ್ಮೀ ಪೂಜೆ ಮಾಡಿದ್ರೂ ಕೂಡ ಬೆಲ್ಲದ ದೀಪಾರಾಧನೆ ಅಥವಾ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಿ ತುಂಬಾ ಒಳ್ಳೆಯ ಫಲ ತಂದುಕೊಡುತ್ತೆ. ಶಿವನ ಪೂಜೆಯಲ್ಲಿ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡೋದು ತುಂಬಾ ಒಳ್ಳೆಯದಾಗುತ್ತೆ. ಸಣ್ಣ ಸಣ್ಣ ದೀಪಗಳನ್ನು ಮಾಡ್ಕೊಳ್ಳಿ, ಆರತಿ ಮಾಡಿ ಆನಂತರ ಆ ದೀಪಗಳನ್ನು ಹಸುಗೆ ಕೊಡ್ಬೋದು ಅಥವಾ ಅದನ್ನು ಪುಡಿ ಮಾಡಿಬಿಟ್ಟು ಇರುವೆಗಳಿಗೆ ಹಾಕ್ಬೋದು. ನಿಮ್ಮ ಮನೆ ಹತ್ತಿರದಲ್ಲೇ ಕೆರೆ ನೀರು ಇರುವ ಜಾಗದಲ್ಲಿ, ಬಾವಿ, ಕೆರೆ, ಮೀನುಗಳು ಇರೋ ಜಾಗದಲ್ಲಿ ಅಲ್ಲೂ ಕೂಡ ತೊಗೊಂಡು ಹೋಗಿ ಹಾಕ್ಬೋದು. ಈ ರೀತಿ ಮಾಡೋದ್ರಿಂದ ತುಂಬಾ ಬೇಗ ಫಲ ಸಿಗುತ್ತೆ ನಿಮಗೆ. ಸಾಧ್ಯ ಆದವರು ಮಾಡಿ. ಅಕ್ಕಿ ಹಿಟ್ಟಿನ ದೀಪಗಳನ್ನು ಯಾವ ರೀತಿ ಮಾಡೋದು ಅಂತ ನಾನು ಆಲ್ರೆಡಿ ವಿಡಿಯೋ ಮಾಡಿ ಕೂಡ ಶೇರ್ ಮಾಡಿದ್ದೀನಿ. ಆ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಕೊಟ್ಟಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ. ಇನ್ನು ನಿಮ್ಮ ಹತ್ತಿರ ಶಿವಲಿಂಗ ಇದ್ದರೆ ಅಭಿಷೇಕವನ್ನು ಮಾಡ್ಕೊಳ್ಳಿ. ಪಂಚಾಮೃತ ಅಭಿಷೇಕ ಮಾಡಲೇಬೇಕು. ಪಂಚಾಮೃತ ಅಭಿಷೇಕ ಯಾವ ರೀತಿ ಮಾಡೋದು ಅಂತ ತಿಳ್ಕೊಂಡಿದ್ದೀರಾ. ಪಂಚಾಮೃತ ಅಭಿಷೇಕಕ್ಕೆ ಹಸಿ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಈ ರೀತಿ ಐದು ಪದಾರ್ಥಗಳನ್ನು ಸೇರಿಸಿಟ್ಕೊಂಡು ಅಭಿಷೇಕವನ್ನು ಮಾಡಬೇಕು. ಶಿವನ ಪೂರ್ತಿ ಕುಟುಂಬ ನಿಮ್ಮ ಮನೆಯಲ್ಲಿ ಇದ್ದರೆ ಇಟ್ಕೊಳ್ಳಿ. ಅಂದರೆ ಎಲ್ಲ ವಿಗ್ರಹಗಳನ್ನು ಇಟ್ಕೋಬೇಕು. ಶಿವ, ಪಾರ್ವತಿ, ಗಣೇಶ, ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಮತ್ತು ನಂದಿ, ಈ ಥರ ಎಲ್ಲ ವಿಗ್ರಹಗಳನ್ನು ಇಟ್ಕೊಂಡು ಅಭಿಷೇಕವನ್ನು ಮಾಡ್ಕೊಳ್ಳಿ. ಅಥವಾ ಬರೀ ಶಿವಲಿಂಗ ಮಾತ್ರ ಇದ್ದರೆ ಅಂತ ಅಂದರೆ ಅದು ಒಂದನ್ನೇ ನೀವು ಗಣಪತಿ ವಿಗ್ರಹವನ್ನು ಕೂಡ ಇಟ್ಕೊಂಡು ಅಭಿಷೇಕವನ್ನು ಮಾಡ್ಕೊಳ್ಳಿ. ಆನಂತರ ಒಂದು ಪ್ಲೇಟ್ನಲ್ಲಿ ಅಕ್ಕಿನ ಹಾಕಿ ಅದ್ರ ಮೇಲೆ ಓಂಕಾರವನ್ನು ಬರೆದ್ಬಿಟ್ಟು ಸ್ವಲ್ಪ ಅರಿಶಿನ, ಕುಂಕುಮ, ಬಿಲ್ಪತ್ರೆ ಎಲ್ಲನೂ ಕೂಡ ಹಾಕಬೇಕು. ಶಿವಲಿಂಗವನ್ನು ಅಲ್ಲೇ ಪ್ರತಿಷ್ಠಾಪನೆ ಮಾಡಬೇಕು. ಅರ್ಚನೆಗೆ ಬಿಲ್ಪತ್ರೆಗಳನ್ನು ಇಟ್ಕೊಳ್ಳಿ. ಯಾವಾಗಲೂ ಅಷ್ಟೇ ಶಿವಪೂಜೆಗೆ ಬಿಲ್ಪತ್ರೆ ಉಪಯೋಗಿಸಲೇಬೇಕು, ತುಂಬಾ ಶ್ರೇಷ್ಠವಾದದ್ದು. ಮನೆಯಲ್ಲಿ ಇದನ್ನು ಹೆಚ್ಚಾಗಿ ಉಪಯೋಗಿಸಿ. ವಿಗ್ರಹ ಇಲ್ಲ ಅನ್ನೋರು ಶಿವಪಾರ್ವತಿ ಫೋಟೋ ಇದ್ದರೆ ಅದಕ್ಕೇ ನೀವು ಪೂಜೆನ ಮಾಡ್ಕೋಬೋದು. ಆ ಫೋಟೋಗೆ ವಿಭೂತಿ, ಅರಿಶಿನ, ಕುಂಕುಮ ಎಲ್ಲನೂ ಕೂಡ ಹಚ್ಚಿ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಹೂಗಳಿಂದ ಅಲಂಕಾರ ಮಾಡಿ ನೀವು ಬಿಲ್ಪತ್ರೆಯಿಂದ ಅರ್ಚನೆ ಮಾಡ್ಕೋಬೋದು. ನೈವೇದ್ಯಕ್ಕೆ ಆ ದಿನ ಗೋಧಿಯಿಂದ ಮಾಡಿದ ಪದಾರ್ಥಗಳು ಅಂದರೆ ರವೆ ಕೂಡ ಉಪಯೋಗಿಸ್ಕೋಬೋದು. ಗೋಧಿ ರವೆ ಸಿಗುತ್ತಲ್ಲ, ಅದರಿಂದನೇ ಉಪಯೋಗಿಸ್ಕೊಂಬಿಟ್ಟು ಏನಾದರೂ ಸಿಹಿ ಪದಾರ್ಥ ಮಾಡ್ಬೋದು ಅಥವಾ ಗೋಧಿ ಪಾಯಸ ಮಾಡಿ ನೀವು ನೈವೇದ್ಯವನ್ನು ಮಾಡ್ಬೋದು. ಶಿವಲಿಂಗ ಇದ್ದರೂ ಕೂಡ ಅಷ್ಟೇ ವಿಭೂತಿನ ಹಚ್ಚಿ ಶಿವಲಿಂಗಕ್ಕೆ ಬಿಲ್ಪತ್ರೆಯಿಂದ ಅರ್ಚನೆ ಮಾಡಬೇಕು. ಮೊದಲು ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಕೈಯಲ್ಲಿ ಹೂವು, ಅಕ್ಷತೆ, ಗರಿಕೆ ಎಲ್ಲನೂ ಕೂಡ ಇಟ್ಕೊಂಡು ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಆ ನಂತರ ಶಿವ ಪಾರ್ವತಿ ಉಮಾಮಹೇಶ್ವರರನ್ನು ನೆನೆಸ್ಕೋಬೇಕು. ಆಮೇಲೆ ಲಕ್ಷ್ಮೀ ನಾರಾಯಣರನ್ನು ನೆನೆಸ್ಕೋಬೇಕು. ನಿಮ್ಮ ಮನೆ ದೇವ್ರನ್ನ ನೆನೆಸ್ಕೋಬೇಕು. ಯಥಾಶಕ್ತಿ ಇವತ್ತು ಉಮಾಮಹೇಶ್ವರನ ಪೂಜೆ ಮಾಡ್ತಾ ಇದ್ದೀನಿ. ನಮ್ಮ ದಾಂಪತ್ಯ ಜೀವನ ಚೆನ್ನಾಗಿರಬೇಕು ಅಂತ ಕೇಳಿಕೊಂಡು ಅಕ್ಷತೆ, ಗರಿಕೆ, ಬಿಡಿ ಹೂಗಳು ಎಲ್ಲನೂ ಕೂಡ ಗಣಪತಿಯ ಹತ್ತಿರ ಹಾಕಿ ಶಿವಲಿಂಗದ ಮುಂದೆ ತುಪ್ಪದ ದೀಪಗಳನ್ನು ಹಚ್ಚಬೇಕು. ನೀವು ಪೂಜೆಯನ್ನು ಶುರು ಮಾಡ್ಕೊಳ್ಳಿ. ಬಿಲ್ಪತ್ರೆಯಿಂದ ಶಿವನನ್ನು ಅರ್ಚನೆ ಮಾಡ್ಕೊಳ್ಳಿ ಮತ್ತು ದುರ್ಗಾದೇವಿಯ ಅರ್ಚನೆಯನ್ನು ಮಾಡ್ಕೊಳ್ಳಿ. ಅಂದರೆ ದುರ್ಗಾ ಅಷ್ಟೋತ್ತರ, ಶಿವನ ಅಷ್ಟೋತ್ತರ ಎರಡನ್ನೂ ಕೂಡ ಹೇಳ್ಕೋಬೇಕು. ಇದಾದಮೇಲೆ ಉಮಾಮಹೇಶ್ವರ ಸ್ತೋತ್ರವನ್ನು, ಈ ಸ್ತೋತ್ರವನ್ನು ಹೇಳ್ಕೋಬೇಕು. ಓದೋದಕ್ಕೆ ಬರಲ್ಲ ಅಂತ ಅನ್ನೋರು ಕೇಳ್ಬೋದು. ಮಂತ್ರ ಸ್ತೋತ್ರ ಎಲ್ಲನೂ ಆದಮೇಲೆ ನೈವೇದ್ಯ ಅರ್ಪಿಸಿ ಇದಾದಮೇಲೆ ವ್ರತದ ಕಥೆಯನ್ನು ನೀವು ಕೇಳಬೇಕು. ಆ ಕಥೆಯನ್ನು ಕೂಡ ಇದೇ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ, ಅದಕ್ಕೋಸ್ಕರ ಕೊನೆಯವರೆಗೂ ವಿಡಿಯೋನ ನೋಡಿ. ಕಥೆಯೆಲ್ಲ ಕೇಳಿದಾದಮೇಲೆ ಮಹಾಮಂಗಳಾರತಿನ ಮಾಡಬೇಕು. ಇನ್ನು ಆರತಿ ಮಾಡುವಂಥ ಸಮಯದಲ್ಲಿ ದಂಪತಿಗಳಿಬ್ಬರೂ ಕೂಡ ಜೊತೆಗೇನೆ ಇದ್ದು ಆರತಿಯನ್ನು ಮಾಡೋದು ತುಂಬ ಒಳ್ಳೆಯದು. ಅಕಸ್ಮಾತ್ ನೀವು ಪೂಜೆ ಮಾಡೋ ಸಮಯದಲ್ಲಿ ಅವ್ರ ಮನೆಯಲ್ಲಿ ಇಲ್ಲ ಅಂತ ಅಂದರೆ ನೀವು ಒಬ್ಬರೇ ಮಾಡಿ ಪರವಾಗಿಲ್ಲ. ಅವರೇನಾದರೂ ಜೊತೇಲಿದ್ದರೆ ಆರತಿ ಮಾಡಲ್ಲ ಅಂತ ಅಂದರೂ ಕೂಡ ಅಟ್ಲೀಸ್ಟ್ ನಿಮ್ಮ ಜೊತೆ ನಿಂತ್ಕೊಳ್ಳೋಕ್ಕಾದರೂ ಕೇಳ್ಕೊಳ್ಳಿ. ನಿಮ್ಮ ಜೊತೆ ಅವರು ನಿಂತ್ಕೊಂಡ್ರೆ ಆರತಿ ಮಾಡ್ಬೋದು. ಯಾವಾಗಲೂ ಅಷ್ಟೇ ಶಿವ ಪಾರ್ವತಿ ಲಕ್ಷ್ಮೀ ನಾರಾಯಣರನ್ನು ಪೂಜೆ ಮಾಡುವಾಗ ಮನೆಯಲ್ಲಿ ದಂಪತಿಗಳು ಜೊತೆಯಲ್ಲೇ ಮಾಡಬೇಕು. ಈ ಕಾರಣದಿಂದಲೇ ವರಮಹಾಲಕ್ಷ್ಮಿ ಹಬ್ಬದಲ್ಲೂ ಕೂಡ ನಾನು ಹೇಳಿರೋದು, ದೇವಿಗೆ ಆರತಿಯನ್ನು ಮಾಡುವಾಗ ಕುಟುಂಬ ಸಮೇತರಾಗಿ ಆರತಿಯನ್ನು ಮಾಡುವಂಥದ್ದು. ಅಕಸ್ಮಾತ್ ಅವರು ಜೊತೆಲಿಲ್ಲ, ಬೇರೆ ಊರಲ್ಲಿದ್ದರೆ ಅಂತ ಅಂದರೆ ಆರತಿ ಮಾಡೋ ಸಮಯದಲ್ಲಿ, ಅಂದರೆ ಮಂಗಳಾರತಿ ಮಾಡೋ ಸಮಯದಲ್ಲಿ ನೀವು ಅವ್ರನ್ನ ಮನಸ್ಸಿನಲ್ಲಿ ನೆನೆಸ್ಕೊಂಡು ಅವರು ನಿಮ್ಮ ಜೊತೆ ಇದ್ದಾರೆ ಅಂತ ತಿಳ್ಕೊಂಡು ನೀವು ದೇವರಿಗೆ ಆರತಿಯನ್ನು ಮಾಡ್ಬೋದು. ಇನ್ನು ಈ ಮಂತ್ರವನ್ನು ಹೇಳೋದಕ್ಕೆ, ಉಚ್ಚಾರಣೆ ಮಾಡೋದಕ್ಕೆ ಬರಲ್ಲ ಅಂತ ಅಂದರೆ ಓಂ ಉಮಾಮಹೇಶ್ವರಾಯ ನಮಃ ಅಂತ ನೂರ ಎಂಟು ಸಲ ಹೇಳ್ಕೊಳ್ಳಿ ಸಾಕು. ನಿಮಗೆ ಶಿವನ ಅಷ್ಟೋತ್ತರ, ದುರ್ಗಾ ಅಷ್ಟೋತ್ತರ ಹೇಳೋದಕ್ಕೆ ಬರಲ್ಲ ಅಂತ ಅನ್ನೋರು ಈಗ ನಾನು ಹೇಳಿದಂತಹ ಉಮಾಮಹೇಶ್ವರ ಮಂತ್ರವನ್ನು ನೂರ ಎಂಟು ಸಲ ಹೇಳ್ಕೊಳ್ಳಿ. ಬಿಲ್ಪತ್ರೆ ಮತ್ತು ಬಿಡಿ ಹೂವಿನಿಂದ ಅರ್ಚನೆ ಮಾಡ್ಕೊಳ್ಳಿ. ಇಲ್ಲ ಓಂ ಉಮಾಮಹೇಶ್ವರಾಯ ನಮಃ ಅಂತ ನೂರ ಎಂಟು ಸಲ ಹೇಳ್ಕೊಂಡ್ರೂ ಸಾಕು. ಬಿಲ್ಪತ್ರೆ ಮತ್ತು ಬಿಡಿ ಹೂಗಳನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನೀವು ಅರ್ಚನೆಯನ್ನು ಮಾಡ್ಕೊಳ್ಳಿ. ಈ ಎರಡೂ ಮಂತ್ರನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಕೊಟ್ಟಿರ್ತೀನಿ, ನೀವು ನೋಡಿಕೊಂಡು ಬರ್ಕೋಬೋದು. ಇದಿಷ್ಟು ಕೂಡ ಉಮಾಮಹೇಶ್ವರ ವ್ರತದ ಪೂಜೆಯ ವಿಧಾನ.
ಕೊನೆಯಲ್ಲಿ ಪೂಜೆ ಎಲ್ಲ ಆದಮೇಲೆ ಈ ಕಥೆಯನ್ನು ಕೇಳಬೇಕು. ಬನ್ನಿ ಆ ಕಥೆಯನ್ನು ಕೇಳೋಣ ಇವಾಗ. ಒಂದ್ಸಲ ದುರ್ವಾಸ ಮುನಿಗಳು ಕೈಲಾಸಕ್ಕೆ ಹೋಗ್ತಾರೆ. ಅಲ್ಲಿ ಶಿವನನ್ನು ಭೇಟಿ ಮಾಡಿ ಹಿಂದಿರುಗುವಾಗ ಶಿವ ತುಂಬ ಖುಷಿಯಿಂದ ಒಂದು ಹೂಮಾಲೆಯನ್ನು ಕೊಡ್ತಾರೆ. ಅದನ್ನು ಸ್ವೀಕರಿಸಿದಂತಹ ದುರ್ವಾಸರು ತುಂಬಾ ಖುಷಿ ಪಡ್ತಾರೆ, ಅಂದರೆ ಸಂತೋಷ ಪಟ್ಬಿಟ್ಟು ಅವರು ಹೊರಟೋಗ್ತಾರೆ. ಸಾಕ್ಷಾತ್ ಶಿವನೇ ಕೊಟ್ಟಿರುವಂಥ ಹೂಮಾಲೆ ಇದನ್ನು ವಿಷ್ಣುವಿಗೆ ಕೊಡೋಣ ಅಂತ ಹೇಳಿಬಿಟ್ಟು ವೈಕುಂಠಕ್ಕೆ ಬರ್ತಾರೆ. ಅಲ್ಲಿ ವಿಷ್ಣುವನ್ನು ನೋಡಿ ಅಲ್ಲಿ ಮಾತಾಡಿಸ್ಕೊಂಡು ಆ ಹೂಮಾಲೆಯನ್ನು ಅವ್ರಿಗೆ ಕೊಡ್ತಾರೆ. ಆದರೆ ವಿಷ್ಣು ಅದನ್ನು ತನ್ನ ಕೊರಳಿಗೆ ಹಾಕ್ಕೊಳ್ದೆ ತನ್ನ ವಾಹನವಾದ ಗರುಡನ ಕೊರಳಿಗೆ ಹಾಕ್ತಾರೆ. ಇದು ಒಂದು ರೀತಿಯಲ್ಲಿ ದುರ್ವಾಸ ಮುನಿಗಳಿಗೆ ಅವಮಾನ ಆದಂಗೆ ಆಗುತ್ತೆ. ನಾನು ಕೊಟ್ಟಿದ್ದನ್ನು ನೀನು ಸ್ವೀಕರಿಸ್ದೆ, ಅದನ್ನು ನಿನ್ನ ಗರುಡನಿಗೆ ಹಾಕಿದೆಯಲ್ಲ ಅಂತ ಹೇಳಿ ನಿನ್ನ ಹತ್ತಿರ ಇರುವಂಥ ಸಂಪತ್ತಿನ ಮುಂದೆ ಈ ಹೂಮಾಲೆ ಚಿಕ್ಕದಾಗಿ ಕಾಣಿಸಿದೆ, ಅದಕ್ಕೆ ನೀನು ಈ ರೀತಿ ಅಗೌರವವನ್ನು ತೋರಿಸಿ ಅವಮಾನ ಮಾಡಿದೀಯಾ, ಹಾಗಾಗಿ ನಿನ್ನ ಹತ್ತಿರ ಇರುವಂಥ ಸಂಪತ್ತು ದೂರ ಆಗಲಿ, ನಿನ್ನ ಲಕ್ಷ್ಮಿ ನಿನ್ನ ಬಿಟ್ಟು ಹೋಗಲಿ ಅಂತ ಹೇಳಿ ಶಾಪ ಕೊಡ್ತಾರೆ. ದೂರ್ವಾಸರ ಶಾಪದಿಂದ ಲಕ್ಷ್ಮಿಯನ್ನು ದೂರ ಮಾಡ್ಕೊಂಡ್ಮೇಲೆ ವಿಷ್ಣು ಇದೇ ಉಮಾಮಹೇಶ್ವರ ವ್ರತವನ್ನು ಆಚರಣೆ ಮಾಡಿದ್ದರಿಂದ ತಮ್ಮ ಲಕ್ಷ್ಮಿಯನ್ನು ಮತ್ತೆ ಪಡ್ಕೊತಾರೆ, ತಮ್ಮ ಹೃದಯವಾಸಿನಿಯನ್ನು ಮತ್ತೆ ಪಡ್ಕೊತಾರೆ. ಇದೇ ಈ ವ್ರತಕ್ಕೆ ಇರುವಂಥ ಮಹತ್ವ. ಶ್ರದ್ಧಾ ಭಕ್ತಿಯಿಂದ ಈ ಒಂದು ವ್ರತವನ್ನು ಮಾಡಿ, ಈ ಕಥೆಯನ್ನು ಕೇಳಿ ಎಲ್ರಿಗೂ ಕೂಡ ಆ ಉಮಾಮಹೇಶ್ವರರ ಆಶೀರ್ವಾದ ಸಿಗಲಿ ಅಂತ ಕೇಳ್ಕೊತೀನಿ.